ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಈ ಮಂತ್ರವನ್ನು ತಪ್ಪದೆ ಶ್ರದ್ಧೆ ಭಕ್ತಿಯಿಂದ ಪಠಿಸಿದರೆ ಸಾಕ್ಷಾತ್ ಗುರು Raghavendra ರು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಇದು ಸತ್ಯ. ರಾಯರ ಮಹಿಮೆ ಇದು, ತಪ್ಪದೆ ನೋಡಿ. ಗುರು Raghavendra ರು ಒಬ್ಬ ಮಹಾಮಹಿಮ ಗುರುಗಳು ಮತ್ತು ಜೀವಂತ ದೇವರು. ಗುರು Raghavendra ರ ಆರಾಧ್ಯ ದೈವ ಮೂಲರಾಮ ಅಂದರೆ ಮಹಾವಿಷ್ಣು. ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಶ್ರೀ ಗುರುರಾಯರ ಸ್ಮರಣೆ ಮಾಡಿದ ತಕ್ಷಣವೇ ಕಷ್ಟವು ಮಂಜಿನಂತೆ ಕರಗುತ್ತೆ. ಗುರು ರಾಯರನ್ನು ನೆನೆಯಲು ಹಲವಾರು ಮಂತ್ರಗಳಿವೆ. ಅದರಲ್ಲಿ Raghavendra ಗಾಯತ್ರಿ ಮಂತ್ರವು ಶ್ರೇಷ್ಠವಾದ ಮಂತ್ರವಾಗಿದೆ. ಹಾಗಾಗಿ Raghavendra ಗಾಯತ್ರಿ ಮಂತ್ರವನ್ನು ದಿನಕ್ಕೆ 1 ಬಾರಿ, 3 ಬಾರಿ, 5 ಬಾರಿ, 9 ಬಾರಿ, 21 ಬಾರಿ, 108 ಬಾರಿ ಅಥವಾ 1008 ಬಾರಿ ಜಪಿಸಬಹುದು. Raghavendra ಗಾಯತ್ರಿ ಮಂತ್ರವನ್ನು ಪಠಿಸಲು ಕೆಲವು ನಿಯಮಗಳಿವೆ. ಅವುಗಳನ್ನು ನೀವು ಪಾಲಿಸಿದರೆ ಶ್ರೀ gururayaru ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹಿಸಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಕಳೆಯುತ್ತಾರೆ. ಆ ನಿಯಮಗಳು ಯಾವುವು ಎಂದರೆ, ಶ್ರೀ ಗುರು Raghavendra ಗಾಯತ್ರಿ ಮಂತ್ರವನ್ನು ಪಠಿಸಲು ದಿನವೂ ಆಗಲಿಲ್ಲವಾದರೆ ಗುರುವಾರ, ವಿಶೇಷ ದಿನವಾದ ಗುರುವಾರ ಪಠಿಸಬಹುದು. ಇದನ್ನು 48 ದಿನಗಳು ಪಠಿಸಿದರೆ ಈ ಕೆಳಗಿನಂತೆ ಪಾಲಿಸಿ ಶ್ರೀ Raghavendra ಗಾಯತ್ರಿ ಮಂತ್ರದ ಪದವನ್ನು ಆರಂಭಿಸಲು ಗುರುವಾರ ಅಥವಾ ಶುಕ್ಲ ಪಕ್ಷ ಪುಷ್ಯ ನಕ್ಷತ್ರ ದಿನಗಳಲ್ಲಿ ತುಂಬ ವಿಶೇಷ ಶಕ್ತಿ ಇರುತ್ತದೆ. ಆದ್ದರಿಂದ ಆ ದಿನಗಳಲ್ಲಿ ಶುರು ಮಾಡಿದರೆ ನಿಮಗೆ ತುಂಬ ಒಳ್ಳೆಯದ್ದು. ದಿನಕ್ಕೆ ಸತತ 1008 ಬಾರಿ ಶ್ರೀ Raghavendra ಗಾಯತ್ರಿ ಮಂತ್ರವನ್ನು ಸತತ 48 ದಿನಗಳ ಕಾಲ ಪಠಿಸುತ್ತಾ ಬಂದರೆ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಭಕ್ತರ ಪಾಲಿನ ಆಪದ್ಬಾಂಧವ ಶ್ರೀ ಗುರು Raghavendra ರು ನಿಮ್ಮ ಕನಸಿನಲ್ಲಿ ಬರುವುದು ಖಚಿತ. ಕನಸಿನಲ್ಲಿ ಅವರು ಬಂದರು ಎಂದರೆ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗುತ್ತವೆ. ಈ ಮಂತ್ರವನ್ನು ತಪ್ಪದೆ ಪಠಿಸಿ. ನಿಮ್ಮ ಯಾವುದೇ ಸಂಕಷ್ಟಗಳಿದ್ದರೂ rayaru ಅತಿ ಶೀಘ್ರವಾಗಿ ನಿಮ್ಮ ಸಂಕಷ್ಟಗಳನ್ನು ಕಳೆಯುತ್ತಾರೆ. ಇದನ್ನು ಯಾರು ಬೇಕಾದರೂ ಪಠಿಸಬಹುದು. ಆದರೆ ಮಾಂಸಾಹಾರ ಸೇವನೆ ಮಾಡಿ ಪಠಿಸುವ ಹಾಗಿಲ್ಲ. ಹಾಗೆ ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಅವರು 9 ದಿನಗಳ ಕಾಲ ಪಠಿಸಬಾರದು. ಮನೆಯಲ್ಲಿ Raghavendra ಸ್ವಾಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಪಠಿಸಬಹುದು.
ಇದ್ಯಾವುದು ಇಲ್ಲವೆಂದರೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ರಾಯರ ಕಾಣುತ್ತಾ ಅದಕ್ಕೆ ನೈವೇದ್ಯವನ್ನು ಮಾಡಿ ರಾಯರನ್ನು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳಿಗೆ ರಾಯರಲ್ಲಿ ಮೊರೆ ಇಡುತ್ತಾ ಈ ಮಂತ್ರವನ್ನು 9 ಬಾರಿ, 21 ಬಾರಿ, 108 ಬಾರಿ ಅಥವಾ 1008 ಬಾರಿ 48 ದಿನಗಳು ಪಠಿಸುತ್ತಾ ಬಂದರೆ ಯಾವುದೇ ಕಷ್ಟಗಳು ಇದ್ದರೂ ದೂರವಾಗುತ್ತವೆ. ಇದಾಗಲೇ ರಾಯರನ್ನು ನಂಬಿ ತುಂಬ ಜನ ಒಳಿತು ಕಂಡಿದ್ದಾರೆ ಹಾಗೂ ಒಳಿತನ್ನು ಕಾಣುತ್ತಿದ್ದಾರೆ. ರಾಯರನ್ನು ಕಲಿಯುಗದ ಕಾಮಧೇನು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ರಾಯರನ್ನು ನಂಬಿ ಕೆಟ್ಟವರು ಎಂದೂ ಇಲ್ಲ. ಸ್ನೇಹಿತರೆ, ಯಾರು ನಂಬಿಕೆಯಿಂದ ಶ್ರದ್ಧೆಯಿಂದ ರಾಯರನ್ನು ಪೂಜಿಸುತ್ತೀರಾ ಅವರು ಅತಿ ಶೀಘ್ರವಾಗಿ ಒಲಿಯುತ್ತಾರೆ. ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಈ ಮಂತ್ರದ ಮೂಲಕ ನಿಮಗೆ ಪರಿಹಾರವನ್ನು ಕೊಡುತ್ತಾರೆ. ಯಾವುದೇ ಕೆಲಸ ಮಾಡುವಾಗ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದರೆ ಖಂಡಿತ ಅದು ನಮಗೆ ಫಲವನ್ನು ಕೊಡುತ್ತದೆ. ಸ್ನೇಹಿತರೆ, ಯಾವ ಕೆಲಸದ ಮೇಲೆ ಅನುಮಾನದಿಂದ ಶುರು ಮಾಡುತ್ತೀರಾ ಅದು ಎಂದೂ ಫಲವನ್ನು ನೀಡುವುದಿಲ್ಲ. rayaru ಕಷ್ಟ ಎಂದು ಬೇಡಿಕೊಂಡರೆ ಅವರು ಯಾರನ್ನು ಕೈ ಬಿಡುವುದಿಲ್ಲ. ಅವರ ಪ್ರಿಯವಾದ ವಾರವಾದ ಗುರುವಾರ, ಆ ಗುರುವಾರದ ದಿನದಂದು ಶುರು ಮಾಡಿದರೆ 48 ದಿನಗಳ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪಠಿಸುತ್ತಾ ಬರಬೇಕು. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ Raghavendra ಪ್ರಚೋದಯಾತ್. ಮತ್ತೊಮ್ಮೆ ಹೇಳುತ್ತೀನಿ ನೋಡಿ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ Raghavendra ಪ್ರಚೋದಯಾತ್. ಈ ಮಂತ್ರವನ್ನು ಯಾರು ಶ್ರದ್ಧೆ ಭಕ್ತಿಯಿಂದ 48 ದಿನಗಳು ವ್ರತವನ್ನು ಮಾಡುತ್ತಾರೋ ಅವರಿಗೆ ರಾಯರ ಅನುಗ್ರಹವಾಗುವುದು ಖಚಿತ. ಜೀವನದ ಎಂತಹ ಸಕಲ ಸಂಕಷ್ಟಗಳು ಇದ್ದರೂ ದೂರವಾಗುವುದು ಖಚಿತ. ಇದು ಸಾಕ್ಷಾತ್ ರಾಯರ ಪವಾಡ. ಈ ರಾಯರ ಪವಾಡವನ್ನು ಸಾಕಷ್ಟು ಜನರು ನೇರವಾಗಿ ಕಂಡಿದ್ದಾರೆ. ತಮ್ಮ ಜೀವನದಲ್ಲಿ ಇರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡಿದ್ದಾರೆ. ಈ ವ್ರತವನ್ನು ಮಾಡಬೇಕಾದರೆ ಮೇಲೆ ತಿಳಿಸಿದ ಹಾಗೆ ಮಾಂಸಾಹಾರವನ್ನು ಸೇವನೆ ಮಾಡಬಾರದು. ಇದು ಮುಖ್ಯವಾಗಿ ನಿಮಗೆ ನೆನಪಿರಲಿ. ಶ್ರೀ Raghavendra ರ ಆಶೀರ್ವಾದ ನಿಮ್ಮ ಮೇಲಿರಲಿ. ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಶ್ರೀ rayaru ಕರುಣಿಸಲಿ. ಇನ್ನು ಗುರು Raghavendra ರಿಗೆ ಪ್ರಿಯವಾದ ವಾರವೆಂದರೆ ಅದು ಗುರುವಾರ. ಗುರುವಾರ ದಿನದಂದು ನಿಮಗೆ ಸಾಧ್ಯವಾದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವ Raghavendra ರ ಮಠಕ್ಕೆ ಹೋಗಿ ಬನ್ನಿ ಸ್ನೇಹಿತರೆ. ಮನಸ್ಸಿಗೆ ಎಲ್ಲಿಲ್ಲದ ಆನಂದ ಹಾಗೂ ಹುಮ್ಮಸ್ಸು ಹಾಗೂ ಶಕ್ತಿ ಬಂದಂತಾಗುತ್ತದೆ. ರಾಯರ ಸನ್ನಿಧಾನದಲ್ಲಿ ಸಿಗುವಂತಹ ಮನಸ್ಸಿನ ನೆಮ್ಮದಿ ನಮ್ಮ ಮನೆಯಲ್ಲಿ ಸಿಗಲಾರದು ಸ್ನೇಹಿತರೆ. ಯಾರು ರಾಯರನ್ನು ಸ್ಮರಣೆ ಮಾಡುತ್ತಾ ಪ್ರತಿನಿತ್ಯ ಪೂಜೆಯನ್ನು ಮಾಡುತ್ತಾ ಬರ್ತೀರೋ ಅವರಿಗೆ ಎಂದೂ ಕೆಡುಕನ್ನು ಆಗಲಿಕ್ಕೆ ಬಿಡಲಾರರು rayaru. ಅದಕ್ಕಾಗಿ ಅವರನ್ನು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇನ್ನು ಎಷ್ಟು ಜನಕ್ಕೆ ರಾಯರ ಮಂತ್ರಾಲಯಕ್ಕೆ ಭೇಟಿ ಕೊಡಬೇಕು ಎಂಬ ಆಸೆ ಇರುತ್ತೆ, ಆದರೆ ಅವರು ಅಡೆತಡೆಗಳಿಂದ ಹೋಗಲಿಕ್ಕೆ ಆಗುತ್ತಿರುವುದಿಲ್ಲ. ಹಾಗೆ ರಾಯರ ಮಂತ್ರಾಲಯಕ್ಕೆ ಹೋಗಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿರುತ್ತಾರೆ, ಆದರೆ ಅವರ ಬಳಿ ಎಲ್ಲ ಹಣವೂ ಸಹ ಇರುತ್ತದೆ. ಆದರೂ ಹೋಗಲಿಕ್ಕೆ ತುಂಬಾ ಅಡೆತಡೆಗಳು ಬಂದಿರುತ್ತದೆ. ಅಂಥವರು ಸಹ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಖಂಡಿತವಾಗಿ rayaru ಅನುಗ್ರಹ ನಿಮಗೆ ಸಿಗುತ್ತದೆ. ರಾಯರ ಅನುಗ್ರಹದಿಂದ ನೀವು ಈ ಮಂತ್ರ ಪಠಿಸಿದ ಒಂದೇ ವಾರದಲ್ಲಿ ಅಥವಾ 48 ದಿನ ಕಳೆಯುವುದರೊಳಗೆ ರಾಯರ ದರ್ಶನವನ್ನು ನೀವು ಮಾಡಬಹುದು ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡಬೇಕಾದರೆ ನಂಬಿಕೆ, ಶ್ರದ್ಧೆ, ಭಯ, ಭಕ್ತಿ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ರಾಘವೇಂದ್ರರನ್ನು ನಂಬಿ ಕೆಟ್ಟವರು ಎಂದೂ ಇಲ್ಲ ಸ್ನೇಹಿತರೆ. ನೀವು ಯಾವ ಕಷ್ಟಗಳಲ್ಲಿದ್ದರೂ ಸಹ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಸಾಕ್ಷಾತ್ ಗುರುರಾಯರ ದರ್ಶನವನ್ನು ನೀವು ಮಾಡಬಹುದು. ಮಂತ್ರಾಲಯಕ್ಕೆ ಕರೆಸಿಕೊಳ್ಳಬೇಕಾ ಬೇಡವಾ ಎನ್ನುವ ನಿರ್ಧಾರವನ್ನು ರಾಯರೇ ಮಾಡುತ್ತಾರೆ ಸ್ನೇಹಿತರೆ. ಈ ಮಂತ್ರವನ್ನು ಪ್ರತಿಯೊಬ್ಬರು ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿರುವ ಸಕಲ ಸಂಕಷ್ಟಗಳನ್ನು rayaru ತೊಡೆದು ಹಾಕುತ್ತಾರೆ. ರಾಯರ ಮೇಲೆ ನಂಬಿಕೆ ಇರಲಿ. ಹಾಗೂ ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ನಾನು ಎಲ್ಲ ವಿಡಿಯೋಗಳಲ್ಲೂ ತಿಳಿಸುವ ಹಾಗೆ ಈ ಮಂತ್ರಗಳನ್ನು ಸ್ನೇಹಿತರೆ, ಯಾವುದೇ ಮಂತ್ರ ಪಠಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ಉಚ್ಚಾರಣೆ ತಪ್ಪಾಗಬಾರದು. ಅದರಲ್ಲೂ ದೇವರ ಮುಂದೆ ಕುಳಿತು ಹೇಳುವಾಗ ಯಾವುದೇ ಕಾರಣಕ್ಕೂ ಉಚ್ಚಾರಣೆ ತಪ್ಪಾದರೆ ನೀವು ದೇವರ ಕೋಪಕ್ಕೆ ಗುರಿಯಾಗುತ್ತೀರಾ. ಈ ಮಂತ್ರಗಳು ನಿಮ್ಮ ಬಾಯಿಗೆ ಬರುವವರೆಗೂ ದೇವರ ಮುಂದೆ ಕುಳಿತು ಯಾವುದೇ ಕಾರಣಕ್ಕೂ ಮಂತ್ರವನ್ನು ಹೇಳಬಾರದು. ಮಂತ್ರ ಹೇಳುವಾಗ ಸ್ಪಷ್ಟತೆ, ಭಯ, ಭಕ್ತಿ, ಶ್ರದ್ಧೆ ಇದ್ದರೆ ನಿಮಗೆ ಖಂಡಿತವಾಗಿಯೂ ಮಂತ್ರ ಅಚ್ಚುಕಟ್ಟಾಗಿ ನಿಮ್ಮ ಬಾಯಿಗೆ ಬರುತ್ತದೆ. ನಿಮ್ಮ ಬಾಯಿಗೆ ಬಂದ ಮೇಲೆಯೇ ಈ ಮಂತ್ರವನ್ನು ದೇವರ ಮುಂದೆ ಕುಳಿತು ಹೇಳಿಕೊಳ್ಳಿ. ಆ ರಾಯರ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ ಸ್ನೇಹಿತರೆ.